ಇದು ಏಕ್ ಮಿಕ್ ರುಕೋ ಬಾಯ್. ಅಯ್ಯೋ ಮಾತ್ ನೋಡು.
ನೋಡ್ರಿ, ನಾವ್ ಹಿಂಗೆ ಬಾರ್ಸೋದು, ಹಿಂಗ್ ಹಿಡ್ಕೊಳ್ಳೋದು, ಗಣಪತಿ ಮಾಡಿದ್ ನೋಡ್ರಿ.
ಏ, ಅದ್ಯಾವ್ದಿಲ್ಲ? ಅಯ್ಯೋ, ಉಂಡೆದು ನೋಡಿ ಹೆಂಗೈತಿ ಗಣಪತಿ. ಹಿಂಗ ಹಿಂಗಲೇ ಚೆನ್ನಾಗ್ ಮಾಡಿ ಬಿಲ್ಲಲೆ.
ನೋಡ್ರಿ, ಚೆನ್ನಾಗಿದ್ರೆ ಲೈಕ್ ಕೊಡ್ರಿ, ಇಲ್ಲಾಂದ್ರೆ ಫಾಲೋ ಮಾಡ್ರಿ ಅಷ್ಟೇ.
ಇದೇನಲ್ಲ ಉಂಡೆ.
ನೋಡ್ರಿ, ಅದು ಅದ್ರೊಳಗೆ ಇದ್ದುದ್ದು ಬಿಡಲ್ಲಂತಾನೆ. ಏನ್ ಮಾಡೋದು?
ಏ, ಅದೇ.
ನೋಡ್ರಿ, ನಮ್ ಶಿಷ್ಯಂದು ಫುಲ್ ತಿಂಡಿ ಡ್ರೈವಿಂಗ್ ಹೆಂಗೈತಿ ಅಂತ. ಏ, ಮುಂದೋಡ್ಕೆ ನೋಡ್ಯಾ. ನೋಡ್ರಿ ಅಲ್ಲಿ ಎಂತ ಗತ್ತು ಗತ್ತು ನೋಡ್ರಿ ಒಂದ ಡ್ರೈವಿಂಗ್ ಇಂದು. ಆ ಕಡೆ ಕೈ, ಆ ಕಡೆ ಅವ್ನ್ ಕಾಲ್ ಹಿಡ್ಕೊಂಡಿರೋ ಸ್ಟೈಲ್, ಅವ್ನ್ ಕುಂತಿರೋ ಗತ್ತು, ಅಬ್ಬಬ್ಬ ರಾಜನ್ ಕಳೆ. ಏಯ್, ಮುಂದೋಡ್ಕೆ ನೋಡಿಯಲೇ. ಎಲ್ಲ ನಮಸ್ಕಾರ, ನಾನು ನಿಮ್ಮ KiranHalekote. ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಏನೋ ಶಿಷ್ಯ ಹೇಳ, ಸ್ವಾಗತ ಸುಸ್ವಾಗತ ಹೇಳು.
ನೀವ.
ಹಾಂ, ನಮ್ಮ ಶಿಷ್ಯ ಯಾಕೆ ಗರಂ ಆಗ್ಯಾನೆ. ಸೊ ಇವಾಗ ಎಲ್ಲಿದ್ದೇವಪ್ಪ ಅಂದರೆ ಶಿಸ್ತ ನಮ್ಮ ತೋಟಕ್ಕೆ ಬಂದ್ವಿ. ಅಡಿಕೆ ಕೆಡೋಬೇಕು. ಎರಡನೇ ಬೀಡು ಅಡಿಕೆ ಕೆಡೋಕೆ ಬಂದ್ವಿ. ಬರ್ರಿ, ಅಡಿಕೆ ಕೊಯ್ಯುವ. ಮತ್ತು ಒಂದು ಕರೆಕ್ಟಾಗಿ ಒಂದು 5ರಿಂದ 6 ದಿನ ವ್ಲಾಗ್ ಹಾಕಿದ್ದಿಲ್ಲ, ಫುಲ್ ಹುಷಾರಿಲ್ದಂಗೆ ಆಗ್ಬಿಟ್ಟಿತ್ತು, ಅದಕ್ಕೆ ಸುಮ್ಮಾಗಿದ್ದೆ. ಮತ್ತೆ ಇನ್ಮೇಲೆ ನಾನ್ ಸ್ಟಾಪ್ ವ್ಲಾಗ್ ಬರ್ತಾನೆ ಇರ್ತಾವೆ. ಬರ್ರಿ. ಏನ ಶಿಶಾನ್?
ಬರ್ತಾವಪ್ಪ ಬರ್ತಾವ.
ಬತ್ತಾವಪ್ಪ ಬತ್ತಾವು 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 ಬತ್ತಾವು.
ಒಂದ್ ದಿವ್ಸಕ್ಕೆ ಒಂದ್ ದಿವಸ.
ಅರ್ರಿ, ಅಲ್ಲಿ ಗಳ ರೆಡಿ ಮಾಡ್ಕೊಂತದಾರೆ ನಮ್ಮ ತಮ್ಮ, ನಮ್ಮ ದೊಡ್ಡಪ್ಪ, ನಮ್ಮ ಅಪ್ಪಾಜಿ, ನಾನು, ನಮ್ಮ ಶಿಷ್ಯ, 5 ಜನ ಬಂದೀವಿ ಇವತ್ತು. ಬರ್ರಿ, ಅಡುಗೆ ಕೆಡೋಕೆ ಶುರು ಹಚ್ಚೋಣ ನೋಡ್ರಿ.
ಏ ನೋಡ.
ಸೊ ಇವಾಗ ಏನಪ್ಪ ಅಂದರೆ ಅಡುಗೆ ಕೆಡೋಕೆ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿ ನೋಡ್ರಿ ಕೆಡತ್ತಿದ್ರೆ ಇಲ್ಲಿ ತಂತಂದು ಹಾಕ್ತಿದ್ರೆ, ನಾನು ಬಡಿತಾ ಇದೀನಿ ಅಷ್ಟು. ಹೆಂಗೈತ್ರಿ? ಮುದ್ದಾದ ಲೇಡಿ ಡಾನು ಮಗು ಮಗು ಅಂತ ಕರಿಬೇಡಿ ನನ್ನ ಅನ್ನು.
ಸಿಟ್ಟಸಕ್ ಹೋಗ್ಬಾರ.
ಅವನ್ ಶಿವ ಹೇಳ್ತಾನಲ್ಲ, ಶಿವ ಶಿವ ನಾಮೇ ಮೇರ ಬಚ್ಚ ನೈಕೆನ ಅಂಕಲ್. ಮಗು ಮಗು ಅಂತ ಕರಿಬೇಡಿ ನನ್ನ. ಇಲ್ಲಿ ಮೊಬೈಲ್ ನೋಡಕ್ ಬರ್ತೀವಿ ಹೊಲಕ್ಕೆ.
ಏ, ನೀ ಏನ್ ಮಾಡ್ತಿದ್ದಿ?
ಬದುಕ್ ಮಾಡು ಬಾರ್ಲೆ ಇಲ್ಲಿ.
ನೀ ಫೀಲ ಮಾಡ್ಬಾರ ಏ.
ಹಾ, ಬಾರ್ಲೆ ಇಲ್ಲಿ ಬದುಕ್ ಮಾಡು. ಬರ್ರಿ, ಇವನಂತೂ ಫುಲ್ ವೇಸ್ಟ್ ನನ್ನ ಮಗ, ಯಾತ್ಯಾತಿಗೂ ಉಪಯೋಗ ಇಲ್ಲ. ನೋಡ್ರಿ, ಸಾಹೇಬ ಅಂತ ಆಡಕ್ಕೆ ಡ್ಯಾನ್ಸ್ ಮಾಡಕ್ ಸ್ಟಾರ್ಟ್ ಮಾಡಿದ.
ಸಾಹೇಬನಿದೆ.
ದಾ ನಮ್ಮ ದೊಡ್ಡಪ್ಪ ಹೊತ್ಕೊಂಬಂದು ಹೊತ್ಕೊಂಬಂದು ಹಾಕ್ತಿದಾರೆ. ನಮ್ಮ ತಮ್ಮ ಬಾಟ್ ಹೊಡಿತಿದ್ದಾನೆ, ನಮ್ಮ ಅಪ್ಪ ಜಾರಿಸ್ತೈತಿ. ಹಿಡ್ಕನದು ಹಿಂಗೆ ಹಿಡ್ಕನದು ಹಿಂಗೆ ಮಾಡಿ ಅದು ಗೊತ್ತಿಲ್ದಾರೀಗ.
ಯಾವನಿಗೆ ಗೊತ್ತಿಲ್ಲ ಮತ್ತೆ?
ನೋಡ್ರಿ, ನಮ್ಮ ಶಿಷ್ಯ ಏನಂತದಾನೆ, ಅವ್ರಿಗೂ ಗೊತ್ತಿರ್ತದ ಬಿಡು ಅಂತ. ಗೊತ್ತಿಲ್ದಾರಿ ತೋರಿಸ್ತಾನೆ, ಹಂಗೆ ಗೊತ್ತಿಲ್ದಾರ ನೋಡ್ಲಿ.
ಯಾವ ಗೊತ್ತಿಲ್ಲ.
ಹಾ.
ಏ, ಗೊತ್ತಿರಲ್ಲ, ಎಲ್ಲರಿಗೂ ಗೊತ್ತಿದೆ.
ಇವಾಗ ಈ ತೋಟ ಕೊಯ್ಯೋದಾಯ್ತು ನೋಡ್ರಿ, ಇಷ್ಟೇ ಸಿಕ್ಕಿದ್ದು. ನಾನೊಂದು ಅರ್ಧ ಲೋಡಾರ ಹಾಕತಿ ಅನ್ಕೊಂಡಿದ್ದೆ, ಕರೆಕ್ಟಾಗಿ ಒಂದು ಅರ್ಧ ಆಗ್ಲಿಲ್ಲ. ಬರ್ರಿ, ಪಕ್ಕದಾಗ ಕಾಣ್ತೈತಲ್ಲ ಹೊಸ ತೋಟ, ಅದಕ್ಕೆ ಹೋಗ್ಬೇಕು ಇವಾಗ. ಅದು ಬಂದು 2 ಎಕರೆ, ಇದು ಬಂದು 1 ಎಕರೆ. ಬರ್ರಿ, ನಡೀಲಿ, ಹೊಡಿಯಲಿ ಹೊಡಿಯಲಿ ನೀನಲ್ಲಿ. ನೋಡ್ರಿ ನಮ್ಮ ಶಿಷ್ಯ ಎಂತ ಫುಲ್ ತಿಂಡಿ ಡ್ರೈವರು. ಹೊಡಿಯಲಿ ಹೊಡಿಯು, ಎಷ್ಟ್ರಾಗ ತಪ್ಪಿಸಿ ಹೊಡಿಯಲಿ ಅಲ್ಲಿ, ಎಷ್ಟ್ರಾಗ ತೆಗೆದು ಹೊಡಿ. ನೋಡ್ರಿ ನೋಡ್ರಿ ನೋಡ್ರಿ, ಕಾಲ್ ಸಿಗಲ್ಲ, ಏನು ತಿಂಡಿ ನಿನಗಲಿ. ಬರ್ರಿ ಇವಾಗ ಅದೆಲ್ಲ ಕಾಣ್ತೈತಲ್ಲ ಅದೇ ತೋಟ. ಬರ್ರಿ ಹೋಗೋಣ. ಟೈಮ್ ಬಂದು 1 ಗಂಟೆಗೆ ಐತಿ. ಮೆಗನ್ ಲಾಕ್ಸ್ ಅವ್ರು ಇಲ್ಲೇ ಅದಾರೆ. ಮಾಡಿ ಮಾಡಿ ಏನೋ ಮಾಡ್ತಿ ಮಾಡಿ ನೀನು. ಎಷ್ಟಲ್ಲೇ ನೀನೀಗಲೇ ನಿಧಾನ ಕೊಡಿ ಎಲೆ ಅಲ್ಲಿ. ಒಬ್ಬ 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 ಫುಲ್ಲು ಟಾಪ್ ಗೇರು, ಒಂದೊಂದು ಬ್ರೇಕ್ ಹಿಡಿತಾನ ಅವನ. <laughs> ಏನ್ ನಾಟಕ ಮಾಡ್ತಿರ್ಲಿಲ್ಲ. ಸೊ ಈ ತೋಟದಾಗ ಅಡಿಕೆ ಕೊಯ್ಯಕ್ಕೆ ಸ್ಟಾರ್ಟ್ ಮಾಡಿದ್ರು ನೋಡ್ರಿ, ಅಲ್ಲಿ ಕೊಯ್ತಿದಾರೆ. ನಾವು ಬಡಿಯಕ್ಕೆ ಸ್ಟಾರ್ಟ್ ಮಾಡಿದ್ವಿ ಅಡಿಕೆನ. ಸೊ ಇಲ್ಲಿಂದ ವಿಡಿಯೋ ಬಂದು ಒಂದಿನ ನಾನು ಮಾಡೇ ಇಲ್ಲ, ಆಮೇಲೆ ನಮ್ಮ ಶಿಷ್ಯ ಶುರು ಮಾಡಿದ ನೋಡ್ರಿ.
ನಮ್ಮ ಶಿಷ್ಯ ನನಗೆ ಹೇಳ್ಕೊಡ್ತಾನೆ ಅಡಿಕೆ ಬಡಿಯೋದು.
ಹಿಂಗೆ ಬಡಿಯೋದು, ಹಿಂಗೆ ಹಿಡ್ಕೋಬೇಕು, ಹಿಂಗೆ ಹೊಡಿಬೇಕು, ಹಿಂಗೆ ಹಿಡ್ಕೋಬೇಕು, ಹಿಂಗೆ ಹೊಡಿಬೇಕು, ಹಿಂಗೆ ಹಿಡ್ಕೋಬೇಕು, ಹಿಂಗೆ ಹೊಡಿಬೇಕು.
ಅಲ್ಲ ಗೈಸ್, ಎಲ್ಲರಿಗೂ ಗೊತ್ತು ಅಡಿಗೆ ಬರೋದು.
ಸೊ ಮುಗಿತೇವೆ ಅಡಿಕೆ ಕಡ್ಬೋದು ನೋಡ್ರಿ, ಇಷ್ಟು ಸಿಕ್ಕತಿ. ಇನ್ನೊಂದು ಸ್ವಲ್ಪ ಉಳಿಸಿದೆ ಅಡಿಕೆ ಬಡಿಯೋದು. ಬರೋಬ್ಬರಿ ಕೆಂಜಿಗೆ ಅಂದ್ರೆ ಕೆಂಜಿಗದವು. ಈಗ ಅಷ್ಟು ಕೆಂಜಿಗಿದ್ರೆ ಪರವಾಗಿಲ್ಲ ಬಡಿತಿದ್ದೆ, ಆದರೆ ಸ್ಟ್ಯಾಮಿನ ಇಲ್ಲ, ಕಾನ ಹೊಟ್ಟೆ ಹಸ್ಬಿಟ್ಟತಿ. ಅದಕ್ಕೆ ಬರ್ರಿ ಮನೆಗೆ ಹೋಗಿ ಸೀದಾ ಊಟ ಗೀಟ ಮಾಡಿ ಆಮೇಲೆ ಅವೇನೊಂದು 10 ಗನೆ ಅದಾವ ಅಷ್ಟೇ ಬಡಿಯೋಣ ಅಷ್ಟೇ. ಬಾಡಿ ಲೆವೆಲ್ಗಿನ ಇನ್ನೂ ಕಮ್ಮಿನೇ.
ಈಗ ಹಿಂಗೆ ಇಕ್ಕಣಕು ಅದು ಹಿಂಗೆ ನಾವು ಪಾಟ್ ಇಕ್ಕಣಲ್ಲ, ಅದೇ ನಮಗೇನಿಲ್ಲ.
ಎಡಕೈ ಹಿಡ್ಕೊಳ್ಳೋ ಸ್ವಲ್ಪ ಅಲ್ಲಿ.
ತಲೆ ಮೇಲೆ ಚಲ್ದೆ ಚಲ್ದೆ ಏನಾಗಲ್ಲ, ಅವೇನು ಪಾಟ್ ಮೇಲೆ ಚಲ್ಲದು. ನಮ್ಮ ನಾಗಪ್ಪನ ತಲೆ ನೋಡಿ, ಇನ್ನು ಮಳಿನೇ ಬಂದಿಲ್ಲ.
ಹಿಡ್ಕೊಳ್ಳೋ.
ಅದು ಹೆಂಗೆ ಹೇಳ್ಕೊಟ್ಟಿ ನಾನು. ಲೇ ಏನ್ ಮಾಡ್ತಿದ್ದಿಲ್ಲ ಲೇ?
ಓಯ್, ನಮ್ಮ ಗಾಯ್ಸ್ ಎಲ್ಲ ಅಲ್ಲಿ ಬರಲು ಜನ್ಸೇತ. ನಾನೆಲ್ಲಿ ತುಂಬ್ತಿದ್ದೀನಿ. ಅಲ್ಲಿಗೆ ಮನೇಲಿ ಯಾರೋ ಕಸ ಮುಕ್ಕಿಲಿ ಹೇಳ್ಕೊಳ್ಳಲ್ಲ, ಅದಕ್ಕೆ ಹೆಂಗೆ ಮಾತಾಡಲ್ಲ. ಇನ್ನು ಇಷ್ಟಿದಾವು, ಅವೇನು ಜಾಸ್ತಿ ಇಲ್ಲ. ಒಂದ್ 3 ಚೀಲ 4 ಚೀಲ ಹಾಕಾವ ಅಷ್ಟೇ. ನಮ್ಮ ಅಬ್ಬಾಜಿ ಹಿಂಗೆ ತುಂಬೋದು. ಏ ಹಂಗೆ ತುಂಬ ಮಾಡಿ, ಏನಾಗಲ್ಲ. ಅಲ್ಲಿ ಒಬ್ಬನ್ ಬಾಸ್ತಿಯವರಲ್ಲಿ ಐಫೋನ್ ಐಫೋನ್ ಅಂದಿರಿ, ಎಲ್ಲಿ ಮಗ ಜೀವನ ಐತಿ ನೋಡಂಬಲ್ಲಿ. ಇಷ್ಟೇ 3 ಮತ್ತು 5. ಏ ಜಲ್ದಿ ಮಾಡ ಮಲ್ಯ, ನಮಗೆ ಟೈಮ್ ಆತಲ್ಲಿ. ಇದು ಏಕ್ ಮಿಕ್ ಲುಕೋ ಬಾಯ್. ಹಾಂ, ಇಕಂತೀನಿ ಇಕಂತೀನಿ. ಅದ ಈಗ ಅಲ್ಲ ಆತು. ಈಗ ನಮ್ಮ ಹುಡುಗರ್ತ ಬಂದೆ. ಅವ್ರು ನೋಡಿ ಹೆಂಗ್ ಜಗ್ಗ ಮಾಡ್ತಾರೆ.
ಹೆಂಗ್ ಜಗಳ ಮಾಡ್ತಾರೆ ನೋಡ್ರಿ ನಮ್ ಎಲ್ಲರೂ.
ಏ ಅಯ್ಯೋ ಮಾತು ನೋಡು.
ನೋಡ್ರಿ, ನಾವ್ ಹಿಂಗೆ ಬಾರ್ಸೋದು, ಹಿಂಗ್ ಹಿಡ್ಕೊಳ್ಳೋದು, ಗಣಪತಿ ಮಾಡಿದ್ ನೋಡ್ರಿ.
ಏ ಅದ್ಯಾವ್ದಿಲ್ಲ, ಅಯ್ಯೋ ಉಂಡೆದು ನೋಡಿ ಹೆಂಗೈತಿ ಗಣಪತಿ. ಹಿಂಗ ಹಿಂಗಲೇ ಚೆನ್ನಾಗ್ ಮಾಡಿ ಬಿಲ್ಲಲೆ.
ನೋಡ್ರಿ, ಚೆನ್ನಾಗಿದ್ರೆ ಲೈಕ್ ಕೊಡ್ರಿ, ಇಲ್ಲಾಂದ್ರೆ ಫಾಲೋ ಮಾಡ್ರಿ ಅಷ್ಟೇ.
ಇದೇನಲ್ಲ ಉಂಡೆ.
ನೋಡ್ರಿ, ಅದು ಅದ್ರೊಳಗೆ ಇದ್ದುದ್ದು ಬಿಡಲ್ಲ ಅಂತಾನೆ. ಏನ್ ಮಾಡೋದು?
ಏ ಅದೇ ಅಯ್ಯ ಉಲೇ, ಅದೇ ನಿಜದಲ್ಲ ತೆಗಿಲ್ಲ.
ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ KiranHalekote. ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವಾಗ ಎಲ್ಲಿದ್ದೀವಪ್ಪ ಅಂದ್ರೆ ನಮ್ಮ ಬ್ಲ್ಯಾಕ್ ಟೈಗರ್ ಮನೆಗೆ ಅದೀವಿ. ಏ ಅವ್ನು ಎಷ್ಟೊತ್ತು ಮಾಡ್ತಾನೆ ಅಂದರೆ ಟೈಮ್ ನೋಡ್ರಿ, 9 ಗಂಟೆಗೆ ಬಂದಿದ್ದು ನಾನು. ಕಾಲು ಗಂಟೆ ಈಗ ಬಂದಿ ಮೇಲೆ ಮಾಡ್ಯಾನೆ ಪೌಡ್ರು ಮೇಕಪ್ಪು ಅದು ಇದು.
20 ನಿಮಿಷ, 20 ನಿಮಿಷ.
ಹೆಚ್ಚು ಕಮ್ಮಿ ಮದುವೆ ಹುಡುಗಿನೇ ರೆಡಿ ಆಗ್ಬಿಡ್ತತಿ ಅಲ್ಲ, ರೆಡಿ ಆಗ್ಬಿಡ್ತತಿ ಎಲ್ಲ ರೆಡಿ ಆಗ್ಬಿಡ್ತಾಳೆ.
ನೀನ್ ಹಚ್ಕರ.
ನೀನು ವಧುನ ವರನ?
ನೀನ್ ಯಾಕೆ ಗಂಡ್ಸ ಹಿಂಗ್ಸ ನೀನು?
ವಧು ಅಲ್ಲ. ಬಾರಲ್ಲಿ, ಎಷ್ಟೋದಂಗ ಮಾಡ್ತಿ, ಟೈಮ್ ಆಗೈತಿ. ಆ ಹೋಯ್ ಬಾರಲ್ಲಿ ಬರ್ರಿ. ಇವಾಗ ದಾವಣಗೆರೆ ಸ್ವಲ್ಪ ಕೆಲಸ ಐತಿ, ಎಲ್ಲಿಗೆ ಅಂತ ದಾವಣಗೆರೆಗೆ ಹೋಗಿ ಸಿಗೋಣ. ಅಲ್ಲ, ದಾವಣಗೆರೆಗೆ ಹೋಗಿ ಹೇಳ್ತೀನಿ. 4 ದಿನ ವಿಡಿಯೋ ಮಾಡೋದು ಬಿಟ್ಟಿದ್ದಕ್ಕೆ ಎಲ್ಲ ಉಲ್ಟಾ ಪಲ್ಟಾ ಮಾತಾಡ್ತಾ. ಇಂಥವ್ರ ಜೊತೆ ಸೇರಿಕೆ ಅಂದ್ರೆ ಹಂಗೆ ಏನೂ ಮಾಡಂಗಿಲ್ಲ.
ಮೂರ್ ಸ್ಕೀಮ್ಸ್ ಆಗ್ತಿದೆ ನೀನ.
ಹಾಂ ಏನ ಬಾರ್ಲೇ, ಏನು ಕಳ್ಕಂದಿಯಲ್ಲಿ?
ಏ ಏನನ್ ಬಿಟ್ಟಂತ.
ಹಾಂ, ಯಾವಾಗ ನೋಡ್ರಿ ಹುಷಾರಿರಲ್ಲ, ಏನಾರ ಒಂದು ಆ್ಯಂಟಿ ಪ್ಲಾಸ್ಟರ್ ಹಾಕೊಂಡಿರ್ತೀಯ, ಏನೇನೋ ಮಾಡ್ತೀಯ, ಏನೇನೋ ಹುಡುಕ್ತೀಯ. ಕೂದ್ಲ ನೋಡಲಿ ಹೆಂಗದು, ಹೆಂಗೆ ಪಾಡದ ನೋಡಿ ಹಿಡ್ಕನಕ್ ಶಿವ ಹಿಂಗೆ
ಲೇ ನಿನ್ ಗಾಂಡು ಹೋಗ.
ಬಾರಲ್ಲಿ.
ಎಲ್ಲರಿಗೂ ನಮಸ್ತೆ.
ಅಲ್ಲಿ ಹೇಳು, ನನಗೆ ಹೇಳಿದ್ರೆ.
ಬಜಾಜ್ ಶೋರೂಮಿಗೆ ಬಂದವ ಇವಾಗ. ಎಲ್ಲರ ಬೈಕ್ ಎಲ್ಲ ಫುಲ್ಲು ಬಿಚ್ಚಿ ಬೆತ್ತಲೆ ಮಾಡಿದ್ದಾರೆ.
ಕಟ್ ಮಾಡ್ಕೊಂಡ್ ಶಾ ಬರ್ತೈತಿ. ಇಷ್ಟೇ ಅದು.
ಇದು ಹಿಂಗೆ ಹಿಂಗೆ.
ಏ, ಹಿಂಗೂ ಬರ್ತೈತಿ, ಹಿಂಗಿ ಬರ್ತೈತಿ.
Vlogging is not easy bro. ಉಲ್ಟಾ ಬರ್ತದ, ಉಲ್ಟಾ ಆಕತಿ.
ಹ್ಮ್, ಮಾಡ್ತಾನ ತಮ್ಮ, ಮಾಡ್ತಾನ.
ಸೊ ಏನಿಲ್ಲ ಮ್ಯಾಟ್ರು ಏನಿಲ್ಲ. ಇಷ್ಟ ತನಕ ಸರ್ಕಸ್ ಮಾಡಿ ಗಾಡಿ ಬಿಟ್ವಿ ಸರ್ವಿಸಿಗೆ. ಗಾಡಿ ಬಿಚ್ಚಾರ ನೋಡ್ರಿ, ಚೈನ್ಸ್ ಪಾಕೆಟ್ ಯಾವ ರೇಂಜಿಗೆ ಬಂತಂದ್ರೆ ಚಪ್ಪಟೆ ಆಗ್ಬಿಟ್ಟೈತಿ ಫುಲ್ಲು. ನೋಡ್ರಿ ಇದು ಹೆಂಗಾಗೈತಿ ಅಂತ, ಫುಲ್ಲು ನೆಕ್ಕೆಂದು ಹೋಗ್ಬಿಟ್ಟತಿ. 33,000 ಹೊಡೆದಿರೋದು ಇವತ್ತು. ನಾಳೆ ಆಯುಧ ಪೂಜೆ ಇರೋದ್ರಿಂದ ಇವತ್ತು ಆಫು. ಹಂಗಾಗಿ ಹಂಗೆ ಹಿಂಗೆ ಸರ್ಕಸ್ ಮಾಡಿ ಹೇಳಿ ಬಿಟ್ವಿ.
ನಾನು ಹಂಗೇನೆ ಮಾಡಿದ್ದು.
ಹಿಂಗೆ ಬೇರೆ ಹಿಂಗೆ ಬೇರೆ ಕಣೋ.
ನಾನು ಮತ್ತೆ ಹಿಂಗೆ ಮಾಡಿದ್ದು, ಹಿಂಗೆ ಹಿಡ್ಕೊಂಡಿದ್ದೆ, ಹಿಂಗೆ ಮಾಡಿದ್ದೆ.
ನೀನು ಹಿಂಗೆ ತಿರುಗಿಸ್ತೀಯ, ಹಂಗೆ ಮಾಡಂಗಿಲ್ಲ, ಹಿಂಗೆ ತಿರುಗಿಸ್ಬೇಕು ಹಿಂಗೆ. ಸೊ ರೆಡಿ ಐತಿ ಗಾಡಿ ಬಂದು ಇವಾಗ ನೋಡ್ರಿ. ಚೈನ್ಸ್ ಪಾಕೆಟು, ಬ್ರೇಕ್ ಪ್ಯಾಡು, ಮತ್ತೇನಲ್ಲ ಹಿಂದೆ ಮುಂದೆ ಎರಡು brake pad, oil change, oil filter, ಪ್ರತಿಯೊಂದು A to Z ready ಮಾಡಿಸ್ದೆ.
ನೀನು
ಫುಲ್ ಚಕ್ಕ ಚಕ್ಕ ಹೊಳಿತೈತಿ. ಬಿಲ್ ಬಂದು ಒಂದು 4,500 ಆಗೈತಿ. ಏನ್ಲೇ ಏ ಡ್ರ್ಯಾಗನ್ ಡ್ರ್ಯಾಗನ್ ಕೊಡು, ಮತ್ತೆ ಹೊಡಿತೀರಾ ಬೈಕ ಕೊಡ್ರಿ.
ನನ್ ಕೇಳಿದ್ರೆ ನಾನ್ ಕೊಡಲ್ಲ.
50 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡ್ ದಾವಣಗೆರೆಗೆ ಹೋಗಿ ಬರ್ತೀರಲ್ಲ, ಅಲ್ಲೇ ನಾಚಿಕಾಗಲ್ಲ ನೋಡ್ರಿ. ಗಾಡಿ ಹೊಡ್ಯಾಕಷ್ಟೇ ಬೇಕು, ಸರ್ವಿಸ್ ಬಂದ್ರೆ ಯಾವನು ದುಡ್ಡು ಕೊಡಲ್ಲ.
ಅಷ್ಟು ಸುಳ್ಳಿದೆ ಹೇಳ್ತಿರೋದು, ಅಷ್ಟು ಅಷ್ಟು
ಏನಂತೀರಾ ಬೈಕ್ ಗಾಯ್ಸ್, ಕಮೆಂಟ್ ಮಾಡ್ರಿ.
ಜೀವನನೇ ಸುಳ್ಳು ಇವ್ರದ್ದು.
ಹೌದಾ? ಚಕ್ಕ ಚಕ್ಕ ರೆಡಿ ಆಯ್ತು. ಚೈನ್ಸ್ ಪ್ಯಾಕೆಟ್ ನೋಡ್ರಿ, ಇದು ಚೈನ್ಸ್ ಪ್ಯಾಕೆಟ್. ಏನಪ್ಪಾ ಅಂದ್ರೆ ಗಾಡಿ ತಗೊಂಡ್ ಸೀದಾ ಮನೆಗೆ ಬಂದು ಸ್ವಲ್ಪ ಹೊತ್ತು ಮಲಗಿದ್ದೆ. ಇವಾಗ ನಾಳೆ ಆಯುಧ ಪೂಜೆ ಇರೋದ್ರಿಂದ ಗಾಡಿ ತೊಳೆಯಕ್ ಹೊಂಟಿವಿ. ನಾನು ನಮ್ಮ ಶಿಷ್ಯ ನೋಡ್ರಿ ಅಲ್ಲಿ ಒಕ್ಕದಾನೆ. ನಾನು ಇದ್ರಾಗೆ ಮೋಟ್ರ್ ಅವನ್ನೆಲ್ಲ ಹಿಡ್ಕೊಂಡು ಹೊಂಟೀನಿ. ಹಿಂದೆ ನಮ್ ಗಿರಿ ಬರ್ತದಾನೆ. ಅಷ್ಟು ಗಾಡಿಗಳು ತೊಳಿಬೇಕು ಇವತ್ತು, ಮತ್ತೆ ನಾಳೆ ಬೆಳಗ್ಗೆ ಅಂದ್ರೆ ಆಗಲ್ಲ ಅದಕ್ಕೆ. ನೋಡ್ರಿ ನಮ್ ಶಿಷ್ಯಂದು ಫುಲ್ ತಿಂಡಿ ಡ್ರೈವಿಂಗ್ ಹೆಂಗೈತೆ ಅಂತ. ಏ ಮುಂದೋಡ್ಕೆ ನೋಡ್ಯಾ ಇಲ್ಲ, ಯಾಕಂದ್ರೆ ಹಿಂದೆ ಮುಂದೆ ಅದಿನಲ್ಲ ಅದಕ್ಕೆ ಕೊಟ್ಟಿನಿ, ಇಲ್ಲ ಅಂದ್ರೆ ಕೊಡ್ತಿರ್ಲಿಲ್ಲ. ನೋಡ್ರಿ ಅಲ್ಲಿ ಎಂತ ಗತ್ತು ಗತ್ತು ನೋಡ್ರಿ ಒಂದ ಡ್ರೈವಿಂಗ್ ಇಂದು. ಆ ಕಡೆ ಕೈ, ಆ ಕಡೆ ಅವ್ನ್ ಕಾಲ್ ಹಿಡ್ಕೊಂಡಿರೋ ಸ್ಟೈಲ್, ಅವ್ನ್ ಕುಂತಿರೋ ಗತ್ತು, ಅಬ್ಬಬ್ಬ ರಾಜನ್ ಕಳೆ. ಏಯ್ ಮುಂದೋಡ್ಕೆ ನೋಡಿಯಲೇ, ಅದ್ನ ಈಸಿ ಹೊಡಿಬೋದು, ಅದಕ್ಕೆ ಕೊಟ್ಟಿನಿಲ್ಲ ಅಂದ್ರೆ ಕೊಡ್ತಿದ್ದಿಲ್ಲ. ಬರ್ರಿ ಸೀದಾ ಹೊಲಕ್ಕೆ ಹೋಗೋಣ. ನಮ್ ಗಿರಿಯರ್ ತೋಟದಾದ್ರ ತೊಳೆಯೋದು. ಸೊ ಇವಾಗ ವಾಷಿಂಗ್ ಸ್ಟಾರ್ಟ್ ಆಯ್ತು. ನಮ್ ತಮ್ಮನ ಬಂದ ನೋಡ್ರಿ, ಗಾಡಿ ತೊಳಿತಿದ್ದಾನೆ. 1 2 3 ಇನ್ನು ಕಾರ್ಗಳು ಬೈಕ್ಗಳು ಅದಾವು. ನಮ್ ಬ್ಲಾಕ್ ಟೈಗರಿಗೆ ಬೈಕ್ ತರ ಕೇಳಿನಿ. ಈ ಕಡೆ ನಮ್ ಗಿರಿ ವಾಷಿಂಗು ನೋಡ್ರಿ ಸ್ಟಾರ್ಟ್ ಮಾಡೀನಿ. ಡಬಲ್ ನಾಜಲ್ ಹಚ್ಚಿ ಎಲ್ಲ ಫುಲ್ಲು ಚೊಕ್ಕ ತೊಳೆದು ಸಿಗೋಣ. ಹಂಗೆ ನಮ್ ಗಿರಿ ಬೈಕು ತಂದಾನೆ ನೋಡ್ರಿ. ಇದೊಂದು ಬಿಟ್ಟಿದ್ದೆ R15. ನಂದೊಂದು NS ಬರ್ಬೇಕು, ಇನ್ನೆರಡು ನಮ್ಮ ಬೈಕ್ ಬರ್ಬೇಕು, ನಮ್ಮ ಬ್ಲಾಕ್ ಟೈಗರಿಂದ ಒಂದು ಕಾರೊಂದು. ಏನ್ಲೇ ಬೈಲಿ ತೆಗ್ರಿ ತೆಗ್ರಿ.
ಇಲ್ಲ, ಚೆನ್ನಾನೇ ಹೊಡ್ತೀನಿ. ನೀನು ಹೆಂಗ್ ಹೊಡ್ಯಾಕ? ಹಲೋ ಗಾಯ್ಸ್, ನಾನು ನಿಮ್ಮ ಪಕ್ಕ ಮನೆ ಕೋಟೆ.
ಟ್ಯಾಕಿ ಹೊಲಿತಿದ್ದೀವಿ, ಟ್ಯಾಕಿ ತೊಳಿತಿದ್ದೀವಿ. ಲೇ ಗಿರಿ, ಲೇ ಅಲ್ಲ ಲೇ, ನಮ್ದು ಹಾಕಿ ಸಂಡಿ ಲೇ, ಹಂಗಲ್ಲ ಹಿಸಾಬ್ ಲೇ. ಆ ಸಲಿನು ನಮ್ದೇ ಇಸಂಡಿ, ಈ ಸಲಿನು ನಮ್ದೇ ಇಸಂಡಿ. ನಮ್ದೇ ಇಸಂಡಿ. ಯಾವತ್ತಲ್ಲ ಬಲ್ಲಿ ರಾಧಂ ಪೈಲ್ ಕೊಲಿತದಾನೆ. ಅದೆಲ್ಲ ಆತು. ಈಗ ನಮ್ಮ ಮಾಯಿಂದ ಹೋದ ಕೊಲಿತದಾನೆ ನಮ್ಮ ಅಣ್ಣ. ತೋರಿಸ್ತೀನಿ ಬಲ್ಲಿ. ನಮ್ ಕಿರಣ್ ಬಾಯಿ ಸಟ್ಟಿದಾನ, ಇಲ್ಲೇ ತೊಳಿತದಲ್ಲ ಅಣ್ಣ. ಈಗ ಪೀಕಳಿಗೆ ನೀರ್ ಬಿದ್ದು ಏನಾಗಲ್ಲ. ಅವೇನಾದ್ರು ಹೋದ್ರೆ ಹೋಗ್ಬಾರ್ದು ಅಂಗಡಿಗೆ. ಬಾಯ್ ಗೈಸ್, ಆಮೇಲೆ ಸಿಗೋಣ.
ಸೊ ಇವಾಗ ಎಂತ ಟಾಸ್ಕ್ ಆಗಿತ್ತಪ್ಪ ಅಂದ್ರೆ, ಇದು ಔಷಧಿ ಹೊಡೆ ಮೋಟ್ರಿಂದು ಜಗದ್ ಬರ್ತದಲ್ಲ ಹ್ಯಾಂಡ್ಲು, ದಾರ ಕಟ್ಟ ಬಿಟ್ಟಿತ್ತು.
ಅಲ್ಲ ಇದೆ ನನ್ನಲ್ಲೇ ಇದೆ.
ಇಲ್ಲಿ ನೋಡ್ರಿ, ಏನೇನೋ ಜುಗಾಡ್ ಮಾಡಿ ಸ್ಟಾರ್ಟ್ ಮಾಡಿ ಬಂದಿನಿ. ಇವಾಗ ಇನ್ನು ಫುಲ್ ವಾಷಿಂಗು, ಫುಲ್ ಬೆಂಕಿ ನಡೀತೈತಿ. ಫುಲ್ ಅಲ್ಲೇ 7:30 ಮೇಲಾಗೈತಿ, ಇನ್ನೂ ತೊಳಿತದವಿ ನೋಡ್ರಿ. ಎಂತ ಗಾಂಡ್ ಗಾಬ್ರಿ ಅಂತ ಆ ಕಡೆಗೆ ಅಲ್ಲಿ.
ನನ್ನ
ಸೊ ಇವಾಗ ಟೈಮ್ ಬಂದು 9:30 ಆಗೈತಿ. ಅವಾಗಲೇ ಒಂದು 8, 8:15 ಅಷ್ಟೊತ್ತಿಗೆ ಬಂದೆ. ಡ್ರೆಸ್ಸಿಂಗ್ಸ್ ಅಲ್ಲೋ, ಇವಾಗ ಟೈಮ್ ಆಗಿರೋದು 9 ಗಂಟೆ, 9:30.
ಲೇ 9 ಗಂಟೆ
ಅವಾಗಲೇ ಗಾಡಿ ಎಲ್ಲ ತೊಳ್ಕೊಂಬರತ್ತಿಗೆ 8, 8:15 ಆಗಿತ್ತು. ಬಂದು ಡ್ರೆಸ್ ಗೀಸ್ ಎಲ್ಲ ಚೇಂಜ್ ಮಾಡಿ ವಿಡಿಯೋ ಎಡಿಟ್ ಮಾಡ್ಕೊಂತ ಕೂತ್ಕೊಂಡಿದ್ದೆ. ನಮ್ಮ ಶಿಷ್ಯ ನೋಡ್ರಿ, ಫುಲ್ ರಾಜ ಗಂಭೀರ್ಯದಾಗೆ ಗೇಮ್ ಮಾಡ್ತಿದ್ದಾನೆ ಫ್ರೀ ಫೈರು.
ನನಗೆ ಇವತ್ತು ಭಾರಿ ಖುಷಿ ಆಗೈತಿ.
ಏಕೆ?
ಟ್ಯಾಕಿ ಒಳಗೆ ಕೊಟ್ಟೆಲ್ಲ, ಟ್ಯಾಕಿ ಒಳಗೆ
ಹ್ಞೂ, ಏನನ್ಸ್ತು?
ಚೆನ್ನಾಗಾತು.
ಹೆಂಗೆ ಚೆನ್ನಾತು?
ಪ್ರತಿ ವರ್ಷ ಹಿಂಗೆ ಕೊಲ್ಲಿ, ಹಿಂಗೆ ಕೊಲ್ಲಿ.
ಪ್ರತಿ ವರ್ಷನೂ ವರ್ಷಕ್ಕೊಂದ್ಸತಿ ಕೊಟ್ರೆ ಸಾಕಾ? ಹ್ಞೂ ಹ್ಞೂ ಹ್ಞೂ
ಮತ್ತು ಕೇಸ್ ಬಿಲ್ ಆಗಕ್ಕೆ
ಇದಕ್ಕೂ ಬೈತಾರಪ್ಪ ಜನ, ಆ ಹುಡುಗನ್ ಕೆಡಿಸ್ತೀಯ ಅಂತ.
ಯಾವನ್ನ ಯಾರು
ಹಾಂ, ಹೇಳು, ಯಾವಾಗೂ ಕೊಡಲ್ಲ, ಯಾವಾಗಾರ ಎಮರ್ಜೆನ್ಸಿ ಅಲ್ಲ, ಯಾವಾಗಾದ್ರೂ ಒಂದ್ಸತಿ ಅಷ್ಟೇ ಅಂತ.
ಯಾವಾಗ ಒಂದು ಸರಿ, ಒಂದು
ಅಷ್ಟೇ. ಅದು ಫುಲ್ ಸೇಫ್ಟಿ ಮೇಲೆ ಕೊಡೋದು ಅಂತ
ತಿಂಗಿಲ್ ಒಂದ್ಸರಿ ಕೊಟ್ಟಾನ.
ಅಷ್ಟೇ. ಅಪರೂಪ ಇವನಿಗೆ ಗಾಡಿ ಕೊಡೋದು, ಯಾವಾಗ ಕೊಡಲ್ಲ. ಇವತ್ತು ಮನೆಗೆ ಯಾರ್ಯಾರಿಲ್ಲ, ಎಮರ್ಜೆನ್ಸಿ ಅಂತ ಇವನಿಗೆ ಕರ್ಕೊಂಡೋದು ಅಷ್ಟೇ. ಅಂದರೆ ಅದು ಸಣ್ಣದಲ್ಲ, ಆಟ ಆಡ್ಬಿಡ್ಬೋದು, ಏನನ್ಸಲ್ಲ. ಆದ್ರೆ ಅವನಿಗೆ ಫುಲ್ಲು ಕಾಂಪ್ಯಾಕ್ಟಾಗಿ ಸಿಗ್ತೈತಿ, ಕಾಲು ಗೀಲು ಎಲ್ಲ ಸಿಗ್ತಾವೆ ಅದ್ರಾಗೆ. ಫುಲ್ ಎಲ್ಲ ಸ್ಮೂತು, ಕ್ಲಚ್ಚು ಗಿಚ್ಚು ಎಲ್ಲ ಸ್ಮೂತು.
ಮತ್ತೆ ಸೀಟು ಊಟ ಆಗ್ಬೇಕು,
ಕೈಯಾಗೆ ಶಟಲ್ ಗೇರು, ಗೇರ್ ಹಾಕಂಗೂ ಇಲ್ಲ, ಏನಿಲ್ಲ. ಫ್ರಂಟ್ ಅಂದರೆ ಫಾರ್ವರ್ಡು, ಬ್ಯಾಕ್ ಅಂದರೆ ರಿವರ್ಸು ಅಷ್ಟೇ. ಫುಲ್ JCB ಥರ ಆರಾಮಾಗಿ. ಏನಂತೀಯ ಶಿಷ್ಯ?
ಚೆನ್ನಾಗೈತಿ.
ಫುಲ್ಲು ಖುಷಿ ಆಗ್ಬಿಡ ನಮ್ಮ ಶಿಷ್ಯ. ಮತ್ತೆ ಪಾರ್ಟಿ ಕೊಡ್ಸ್ಬಾ.
ಲೇ ಹೋಗಲೇ, ನಾನೇ ನಿನಗೆ ಕೊಸ್ತ, ನೀನೇ ನನಗೆ ಕೊಸ್ ಸಾಕಂದ್ರ 5 ರೂಪಾಯಿ ಕೊಸ್ಬೈ.
5 ರೂಪಾಯಿ ಹೋಗು ಹೋಗು ಬೇಟೆ.
ನನಗೆ ಇಲ್ಲ ದುಡ್ಡು.
ಅರೆ ಬರ್ರಿ, ಊಟ ಗೀಟ ಮಾಡಬೇಕು, ಹೊಟ್ಟೆ ಹಸ್ಬಿಟ್ಟತಿ. ಆಮೇಲೆ ನಾಳೆ ಬೆಳಿಗ್ಗೆ ಹೂವು, ಚೆಂಡಿ ಹೂವು ಎಲ್ಲ ತಗೊಂಬಂದು ಪೋಣಿಸಿದ್ದಾರೆ, ಅವನು ತೋರಿಸ್ತೀನಿ. ಬರ್ರಿ, ಇವಾಗ ಊಟ ಮಾಡಕ್ಕೆ ಹೋಗೋಣ.
ಲೇ ನೀವ ಫೋನ್ಸ್ ನಾವು ತಕೊಂಬಂದಿದ್ದು ಅಂಗಡಿ ಹೋಗಿ ಒನ್ನಲ್ಲಿ ಒಟ್ಟು ಒನ್ನಲ್ಲಿ ಹೋಗಿ ಖಾಲಿಲಿ ಹೋಗಿದ್ದು ಇಲ್ಲ.
ಹ್ಞೂನಪ್ಪ, ನಾನು ತಗೊಂಬಂದನಿಂದ, ನಾನು ತಂದನಿಂದ, ನಾನು ತಂದನಿಂದ. ಕಾರ ಹೋಗಿದ್ರ ಯಾರ್ಯಾರು?
ನಾನು ನಾಗಪ್ಪ ಹಂಗೆ ಎಲ್ಲ ಖಾಲಿ ಬರಲ್ಲ ಬೈಕ್.
ಹಾಂ, ಕಾರ್ ಅಂತೀಯಲ್ಲ.
ಲೇ, ಅದು ಕಾರು ಅಲ್ಲಿ ತೊಳಕಂತ ಹೋದೆ. ಲೆಸ್ ಇಟ್ಟು ಮತ್ತೆ
ತೊಳ್ಕೊಂಬಂದ್ರ?
ತೊಳಕಂತ ಹೋಗಿದ್ದೆ ನಾನು ನಾಗಪ್ಪ. ಅವಾಗ ಲೆಸ್ ಇಟ್ಟ. ಹಂಗೆ ಹಿಂದಕ್ಕೆ ಬಂದೆ ಮತ್ತೆ.
ಹಿಂದಕ್ಕೆ ಬಂದ್ರ?
ಕಿರಾಣ ತೊಳಿತಾರಂತ ನಾಗಪ್ಪ. ಅದಕ್ಕೆ ಬಾರಪ್ಪ.
ಹ್ಮ್ ಹ್ಮ್
ಕಾಲಿಗೊಂದು ಕೊಲಕೊಂಡು ನಾನು ಶೇಖ ಬರ್ದ ಸರ್.
ಇಲ್ಲ, ಬೆಳಗ್ಗೆ ಒಂದು ಈಗ ನಂದು NS ಒಂದು, ನಮ್ದು ಪ್ಯಾಷನ್ ಪ್ರೋ ಒಂದು, ನಮ್ದು TVS star city ಒಂದು, ಕಾರ್ ಒಂದು.
ಒಂದು ಸೈಕಲ್ ಒಂದು.
ಏ, ಯಾ ಸೈಕಲ್ ನಡೆ.
ಅಯ್ಯ ಪೂಜ.
ಹಯಾಬುಸ, ನಮ್ಮ ಶಿಷ್ಯದ ಒಂದು ಹಯಾಬುಸ ಒಂದು ತೊಳೆಯೋದು ಬಾಕಿ ಐತಿ.
ಅದೇನ್ ಪೈಪ್
ಬೆಳಗ್ಗೆ ಎದ್ದು ಬೇಗ ಅವನ್ನೆಲ್ಲ ತೊಳೆದ್ಬಿಟ್ರೆ ಮುಗೀತು. ಇನ್ನೇನಿಲ್ಲ. ಮೇನ್ ಗಾಡಿ ಫಸ್ಟ್ ನಮ್ಮ ಟ್ಯಾಕ್ರಿ ತೊಳಿಬೇಕಾಗಿತ್ತು.
ಗೈಸ್, ಗೈಸ್, ಇವನು 7 ಗಂಟೆ 8 ಗಂಟೆ ಎದಿತಾರ. ಎಲ್ಲಿ ಹೋಗಿಲ್ಲ?
8 ಗಂಟೆಗೆ ಎದ್ದೇಳೋದು.
ಎಲ್ಲಿ ಹೋಗಿಲ್ಲ?
ರಾತ್ರಿ ಎಲ್ಲಿ ಹೋಗೋಣ?
ಶಿವ ನೀನು.
ಎಲ್ಲಿ ಹೋಗೋಣ?
ಅಲ್ಲೇ ಎಲ್ಲ ಏರನ.
ಎಲ್ಲಿ ಹೋಗ್ತೀವಿ?
ಎಲ್ಲ ಏರನ.
ಎಲ್ಲಿ ಹೋಗ್ತೀವಿ? ಎಲ್ಲಿ ಹೋಗಲ್ಲ.
ಎಲ್ಲ ಏರನ ನಿಮ್ ಶಿವು.
ಏ, ರಾತ್ರಿ ಏನು ಸ್ಕೂಲಿಗೆ ಹೋಗೋಣ?
ಸೂರಿಗಲ್ಲ, ಎಲ್ಲಿಗ ಹೋಗಿಲ್ಲ ಯಾಕೆ?
ಎಲ್ಲಿಗೆ ಹೋಗೋಣಪ್ಪ? ಎಲ್ಲಿಗೂ ಇಲ್ಲ.
ಏ, ಎಲ್ಲ ಗೊತ್ತಾಗೈತಿ, ಶಿವ ಎಲ್ಲ ಏಟನ್.
ಸರಿ, ಬರ್ರಿ. ಇವಾಗ ನಮ್ಮ ಶಿಷ್ಯ ಹಿಂಗೆ ತಲೆ ಪ್ರತಿಷ್ಠೆ ಸಿಗುವ. ಸೊ ಈ ವ್ಲಾಗ್ ಬಂದು ಇಲ್ಲಿಗೆ ಮುಗ್ಸೋಣ. ಮತ್ತೆ ನಾಳೆ ಹೊಸ ವಿಡಿಯೋದಲ್ಲಿ ಸಿಗೋಣ. ನಾಳೆ ಏನಪ್ಪ ಸ್ಪೆಷಲ್ ಅಂದರೆ ಆಯುಧ ಪೂಜೆ. ಆಯುಧ ಪೂಜೆ ಸೆಲೆಬ್ರೇಷನ್ ಫುಲ್ಲು ತೋರಿಸ್ತೀನಿ ನಿಮಗೆ. ಈ ಸದ್ಯಕ್ಕೆ ಈ ವ್ಲಾಗ್ ಬಂದು ಇಲ್ಲಿಗೆ ಮುಗ್ಸೋಣ. ಎಲ್ರಿಗೂ ಬೈ, ಮತ್ತೆ ನಾಳೆ ವಿಡಿಯೋದಲ್ಲಿ ಸಿಗೋಣ.